ನಂದಳಿಕೆ ಭಟ್ರು ಬರ್ಲೆಕ್ಕನೆ ಬಹುಶಃ ಕ್ರಿಕೆಟ್ ಇತಿಹಾಸದ 346 ರನ್ ಹಾಕಿ ನಂಚಿನ ಮಾರ್ಕ್ ಟೇಲರ್, ಆಸ್ಟ್ರೇಲಿಯಾ ತಂಡದ ನಾಯಕ ಆದಿತ್ತನೇ, ಲಾಸ್ಟ್ ಮ್ಯಾಚ್ 346 ರನ್ ಪಡೆದಿಲ್ಲ ರಿಟೈರ್ಮೆಂಟ್ ಕೊಡ್ತು ನಂಚಿನ ಕ್ರಿಕೆಟ್ ಇತಿಹಾಸ ಇತ್ತು ಲೆಕ್ಕನೆ. ಚಾಂಪಿಯನ್ ಕೊಟ್ಟಿಗೆ ನಿತ್ಯ ದಿನ ಬಲದ ಮಲ್ಲ ವಿಭಾಗದ ಒಂದೇ ಬಹುಮಾನದ ತೀರ್ಪು ಪಡೆದು ನನಮೆತ್ತಿಗೆ ಬಲದ ಮಲ್ಲ ವಿಭಾಗದ ರಿಟೈರ್ಮೆಂಟ್ ಘೋಷಣೆ ಮಾಡ್ತದೆ. ಈ ಅಪರೂಪದ ಕ್ಷಣ, ಬಹುಮಾನ ಪಡೆದು ಒಂದು ರಿಟೈರ್ಮೆಂಟ್ ಆಪನಂಚಿನ ಅಪರೂಪದ ಎರು ನಂದಳಿಕೆ ಶ್ರೀಕಾಂತ ಭಟ್ರನ ಚಾಂಪಿಯನ್ ಕುಟ್ಟಿನ ಬಡ ನಂಗೆ ಸಂತೋಷ ಅವನುಂಟು. ಅಂಚಿನ ಎರು.
ಮೋಡನಟ್ಟು ಗಿಡಂಡಲ ಬಹುಮಾನ, ಪಾಂಡವಟ್ಟು ಗಿಡಂಡಲ ಬಹುಮಾನ, ಎಲ್ಲೆ ಕುಟ್ಟಿನಟ್ಟು ಬಾಂಡಲ ಗಿಡಂಡ ಬಹುಮಾನ, ಚೆನ್ನನಟ್ಟು ಬಾಂಡಲ ಬಹುಮಾನ, ಮೋಡನಟ್ಟು ಗಿಡಂಡಲ ಬಹುಮಾನ. ವಾ ಎರಡು ಕಟ್ಟದ ಗಿಡಂಡಲ ಆ ಚಾಂಪಿಯನ್ ನನ್ನ ಪುದರ್ಗು ತಕ್ಕ ಬಲ್ಪನಂಚಿನ ಇರು ಚಾಂಪಿಯನ್ ಕುಟ್ಟಿ. ಐತ ಇಲ್ಲ ವಿಶೇಷ ದಾನ ಪಂಡ.